ಹಲೋ ಎಲ್ರಿಗೂ ನಮಸ್ಕಾರ. ನಾನು ಹೋದ ವಿಡಿಯೋದಲ್ಲಿ ನೆಟ್ ಬ್ಲೌಸ್ಗೆ ಈ ರೀತಿ ಬಾರ್ಡರ್ ಮಾಡ್ಕೊಂಡು ಯಾವ ರೀತಿ ಹಾಕೋದು ಅಂತ ತೋರಿಸಿದ್ದೆ. ಸೇಮ್ ಕಲರ್ ಬ್ಲೌಸ್ ಕಲರ್ದೇ ಬಾರ್ಡರ್ ಮಾಡಿ ಹಾಕಿದ್ದೀನಿ. ಎಡ್ಜು ಅವಾಗ ಒಂಥರ ಲುಕ್ ಕೊಡುತ್ತೆ, ವೇರ್ ಮಾಡಿದಾಗಲೂ ಲುಕ್ ಕೊಡುತ್ತೆ. ಇದನ್ನು ಯಾವ ರೀತಿ ಫಿನಿಶಿಂಗ್ ಮತ್ತು ಇನ್ನೊಂದು ಹೇಳಬೇಕಾಗಿತ್ತು, ನಾವೇನಾದರೂ ನೆಟ್ ಸ್ಲೀವನ್ನು ಹೊಲ್ದಾಗ ಏನಾಗುತ್ತೆ ಅಂದರೆ, ನಾನಿಲ್ಲಿ ಓವರ್ಲಾಕನ್ನು ಮಾಡಿದ್ದೀನಿ. ಓವರ್ಲಾಕ್ ಮಾಡಿದ್ದಾಗಿರ್ಬೋದು, ನೀವು ಹಂಗೆ ಬಿಡೋದಾಗಿರ್ಬೋದು. ಈ ಕಡೆ ಬಂದಾಗ ಏನು ತೋಳಿಂದ ಈ ಕಡೆ ಬಂದಾಗ ಒಂಥರ ಕಾಣಿಸ್ತಾ ಇರುತ್ತೆ ವೇರ್ ಮಾಡಿದಾಗ. ಅದಕ್ಕೇನು ಮಾಡಿ ನೀವು ಎಮ್ಮಿಂಗ್ ಮಾಡ್ಕೊಂಬಿಡಿ ಈ ಕಡೆಗೆ. ನಮ್ಮ ಬ್ಲೌಸ್ ಪೀಸ್ ಏನು ಬರುತ್ತೆ ಆ ಕಡೆಗೆ ಎಮ್ಮಿಂಗ್ ಮಾಡಿ. ಆವಾಗ ನೀವು ಹಾಕಿದಾಗ ಬ್ಲೌಸನ್ನು ವೇರ್ ಮಾಡಿದಾಗ ನೋಡಿ ಈ ರೀತಿ ನೀಟಾಗಿ ಕಾಣಿಸ್ತಾ ಇರುತ್ತೆ. ಯಾವುದೇ ಒಂದು ಥರ ಕೂಳೆ ಅದೆಲ್ಲ ಕ ಮಾರ್ಜಿನ್ಗೆ ಏನು ಬಿಟ್ಟಿರ್ತೀವಿ ಅದು ಕಾಣಿಸಲ್ಲ. ಮತ್ತು ನಾವಿಲ್ಲಿ ಯಾವ ರೀತಿ ಫೈನಲ್ ಫಿನಿಶಿಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಟ್ ಸ್ಲೀವ್ ಏನು ಕೆಳಗಡೆ ನಾವು ಇಲ್ಲಿ ಇಲ್ಲಿ ಕರೆಕ್ಟಾಗಿ ಕೂಡಿಸ್ಬೇಕಾಗತ್ತೆ ಈ ಎರಡು ಪಾರ್ಟನ್ನು. ಇಲ್ಲ ಅಂದರೆ ನಮ್ಮದು ಮೇಲಕ್ಕೆ ಕೆಳಕ್ಕೆ ಆದಾಗ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಮತ್ತು ಕೆಳಗಡೆನೂ ನಾನು ಎಮ್ಮಿಂಗನ್ನು ಆಲ್ರೆಡಿ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ನಾನಿಲ್ಲಿ ಟೂ ಇಂಚಸ್ ಅಥವಾ ಒಂದೂವರೆ ಇಂಚಸ್, ಇದು ನೆಟ್ ಸ್ಲೀವ್ಗೆ ಜಾಸ್ತಿ ಅಗಲ ಎಲ್ಲ ಇಲ್ಲಿ ಬಿಡೋಕ್ಕೆ ಹೋಗಬೇಡಿ. ನೋಡಿ ಕರೆಕ್ಟಾಗಿ ನಾನು ಒಂದೂವರೆ ಇಂಚಷ್ಟು ಬಟ್ಟೆ ಮಾತ್ರ ಬಿಟ್ಕೊತಾ ಇದ್ದೀನಿ ಇಲ್ಲಿ side stitchಗೆ. ಈ ರೀತಿ ಮಾಡ್ಕೊಂಬನ್ನಿ. ಇಷ್ಟು ಬಂದಾದ್ಮೇಲೆ ನಾವು ನಿಲ್ಲಿಸ್ಬೇಕಾಗತ್ತೆ. ಮತ್ತು ಇಲ್ಲೂ ಅಷ್ಟೇ ಶೋಲ್ಡರ್ ಸ್ಟಿಚ್ ಏನು ಹಾಕ್ಕೊಂಡಿರ್ತೀವಿ ಅದು ಕರೆಕ್ಟಾಗಿ ಸೆಂಟ್ರಿಗೆ ಬರೋ ಥರ ನೋಡ್ಕೊಳ್ಳಿ. ನೀವು ಇದೇ ಅಲ್ಲ, ಎಲ್ಲ ನಾರ್ಮಲ್ ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕಾದ್ರೂ ಸೇಮ್ ಮೆಥಡನ್ನು ಫಾಲೋ ಮಾಡಿ. ಉಕ್ಸ್ ಇದು ರಿಂಗ್ ಕಡೆದಾಗಿರೋದ್ರಿಂದ ರಿಂಗ್ ಕಡೆದೇ ನಾನು ಇಲ್ಲಿ ಆರ್ಮೋಲನ್ನು ತೆಗೆದುಕೊಂಡು ಇದು ಕರೆಕ್ಟಾಗಿ ಆಗುತ್ತೆ ಅವ್ರಿಗೆ. ಎಷ್ಟಿದೆಯೋ ಅಷ್ಟನ್ನು ಕರೆಕ್ಟಾಗಿ ನೋಡಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನಾವು ಮಾರ್ಕನ್ನು ಹಾಕೊಳ್ಳೋಣ. ನೋಡಿ ಕರೆಕ್ಟಾಗಿ ಇಟ್ಕೊಂಡು ಅಷ್ಟಕ್ಕೆ ನಾನು ಇಲ್ಲಿ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಕರೆಕ್ಟಾಗಿ ನೋಡಿ ಬರೋಷ್ಟು ಆರ್ಮೋಲ್ ಎಷ್ಟಿದೆಯೋ ಅಷ್ಟನ್ನು ಕರೆಕ್ಟಾಗಿ ನೋಡಿಕೊಂಡು ನಾನಿಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ನೀವು ಅಕಸ್ಮಾತು ಕೆಲವ್ರು ಏನಂದರೆ ನೀವು ಚೆಸ್ಟು ಇಲ್ಲಿಂದ ಇಲ್ಲಿಗೆ ನೋಡೋದೇ ಇಲ್ಲ, ನೀವು ಕರೆಕ್ಟಾಗಿದೆಯಾ ಇಲ್ವಾ ಅಂತ ಹೇಳ್ತೀರಾ. ಈಗ ಅದನ್ನು ಕೂಡ ಚೆಕ್ ಮಾಡ್ಕೊಂಬಿಡೋಣ. ನೋಡಿ ಏನು ಸ್ಟಿಚ್ ಇದೆಯೋ ಇದು ಬಂದು ರಿಂಗ್ ಪಟ್ಟಿದ್ದು, ಇದು ಕೂಡ ರಿಂಗ್ ಪಟ್ಟಿದ್ದು. ಸಲ ಚೆಕ್ ಮಾಡಿಬಿಡಿ, ಏನು ತೊಂದರೆ ಏನಿಲ್ಲ. ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ನೋಡಿ ಇದು ಬಂದು ಇದು ಸ್ಟಿಚ್ಚು, ಇದು ಕರೆಕ್ಟಾಗಿ ನಾನು ಕೆಳಗಡೆ ಇಟ್ಕೊಂಡಿರೋದ್ರಿಂದ ನೋಡಿ ಎಲ್ಲಿ ಏನು ಒಂದು ಚೂರು ಕೂಡ ಆ ಕಡೆ ಈ ಕಡೆ ಆಗಿರಲ್ಲ ಫ್ರೆಂಡ್ಸ್, ನೀವು ಅಂದ್ಕೊಂಡಿರ್ತೀರ ಅಷ್ಟೇ. ನೋಡಿ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ ನಾನು ಎರಡನ್ನೂ, ಅಲ್ಲಿಗೆ ಬರುತ್ತೆ. ನಾವು ಕರೆಕ್ಟಾಗಿ ನೀವು ಆರ್ಮೋಲಿನ ಸ್ಟಿಚ್ ಹಾಕ್ಕೊಂಡ್ರಿ ಅಂದರೆ ಒಂದು ಚೂರು ಕೂಡ ಆ ಕಡೆ ಈ ಕಡೆ ಹೋಗಲ್ಲ. ಅಕಸ್ಮಾತು ಬರ್ತಾ ನೋಡಿ ಹಿಂಗೆ ನೀಟಾಗಿ ಬನ್ನಿ. ಇದು ತುಂಬ ಲ ಇದು ಬೇಡ, ಟೈಟು ಬೇಡ, ಇದು ಬೇಡ. ಮತ್ತು ಇಷ್ಟಕ್ಕೆ ಬಂದು ನೋಡಿ ಎರಡೂ ಕೂಡ ಇಲ್ಲಿ ಕರೆಕ್ಟಾಗಿ ಬರೋ ಥರ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಇಷ್ಟಾದಮೇಲೆ ಏನು ಮಾಡಬೇಕು, ಈಗ ಫ್ರ ಇಲ್ಲಿ ಏನು ತೋಳಿನ ಮುಂಭಾಗ ಇದಕ್ಕೆ ಇದಕ್ಕಿಂತ ಇದಕ್ಕಿಂತ ಇದೊಂದು ಸ್ವಲ್ಪ ಉದ್ದ ಇಟ್ಟಿದ್ದೀನಿ ಸ್ಲೀವನ್ನು. ಹಂಗಾಗಿ ಇಷ್ಟಿಡಂಗಿಲ್ಲ, ಇನ್ನೊಂಚೂರು ಒಂದು ಹಾಫ್ ಇಂಚ್ ಇಷ್ಟು ಕಡಿಮೆ ಟೈಟ್ ಇಡಬೇಕು. ಯಾಕಂದರೆ ಇನ್ನೊಂದು ಸ್ವಲ್ಪ ಲೆಂತ್ ಜಾಸ್ತಿ ಆಗಿರುತ್ತಲ್ವಾ. ಇದೆಷ್ಟಿದೆಯೋ ಇದು ಕರೆಕ್ಟಾಗಿ ಇಲ್ಲಿಗಿದೆ ನೋಡ್ತಾ ಇರ್ಬೋದು. ಇಲ್ಲಿಗಿರೋದ್ರಿಂದ ಇಲ್ಲಿಂದ ಇಲ್ಲಿಗೆ ಹಾಕ್ತೀನಿ ಸ್ಟಿಚ್ಚು. ನೋಡಿ ಇಲ್ಲಿಗೆ ಸ್ಟಿಚ್ಚನ್ನು ಹಾಕ್ತೀನಿ. ಈಗ ನೀಟಾಗಿ ಒಂದು ಈ ಥರ ಬೇಕು ಅಂದರೆ ಮಾರ್ಕ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೀವು ಯಾವುದೇ ಕಾರಣಕ್ಕೂ ಇದು ಎಳೆಯಕ್ಕೆ ಹೋಗಬಾರ್ದು. ನೀವು ಬಟ್ಟೆಯನ್ನು ಎಳೆಯಕ್ಕೆ ಹೋಗಬೇಡಿ. ಎಳೆದ್ರೆ ಇದ್ರದ್ದಲ್ವ ನೆಟ್ ಬಟ್ಟೆ, ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರಲ್ಲ. ನೋಡಿ ಇಷ್ಟು ಅಷ್ಟೇ ಸಾಕು. ಎಷ್ಟು ಬೇಕೋ ಅಷ್ಟೇ ಬಿಟ್ಕೊಳ್ಳಿ. ಸುಮ್ಮನೆ ಬಟ್ಟೆ ಇದೆ ಅಂತ ತುಂಬ ಜಾಸ್ತಿ ಎಲ್ಲ ಬಿಟ್ಕೊಂಡ್ರೆ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಮತ್ತು ವೇರ್ ಮಾಡಿದಾಗಲೂ ಕೂಡ ಅದು ಕಾಣಿಸ್ತಾ ಇರುತ್ತೆ ಸೈಡಲ್ಲಿ. ನೋಡಿ ಈ ರೀತಿ ಮಾಡಿಕೊಂಡೆ. ಅಕಸ್ಮಾತ್ ನೋಡ್ತಾ ಇರ್ಬೋದು ಇಲ್ಲಿ ಒಂದು ಚೂರು ನನಗೇನಾಗಿದೆ ಒಳ ಸರಿ ಬಂದಿಲ್ಲ. ಅದನ್ನು ನಾನು ಇನ್ನೊಂದು ಸಲ ಲಾಸ್ಟ್ ಫಿನಿಶಿಂಗ್ ಆದಮೇಲೆ ಇನ್ನೊಂದು ಸ್ಟಿಚ್ ಹಾಕ್ಬಿಟ್ಟು ಸರಿ ಮಾಡ್ಕೊತೀನಿ ಅದನ್ನು. ಅಕಸ್ಮಾತು ಸರಿ ಬಂದಿತ್ತು ಅಂದ್ರೆ ಓಕೆ, ತೊಂದರೆ ಇಲ್ಲ. ಒಂದು ಚೂರು ಆ ಕಡೆ ಈ ಕಡೆ ಹೋಗಿತ್ತು ಅಂದರೆ ಅದನ್ನು ಕರೆಕ್ಟಾಗಿ ಸರಿ ಮಾಡ್ಕೊಳ್ಳಿ. ವೇರ್ ಮಾಡಿದಾಗ ಒಂದು ಸ್ವಲ್ಪ ಅವಾಗ ಕರೆಕ್ಟ್ ಬರಲ್ಲ ಅದು. ಇಷ್ಟ ಆಯಿತು. ಈಗ ನಾನು ಮೂರು ಸ್ಟಿಚ್ ಹಾಕಾಯಿತು. ಮೂರು ಸ್ಟಿಚ್ ಹಾಕಾದ್ಮೇಲೆ ಈ ಏನು ನಮ್ಮದು ಒಂದು ಸ್ವಲ್ಪ ಫಾಲ್ಟ್ ಇದೆಯೋ ಈ ಏನು ಇದು ಇದನ್ನು ಕರೆಕ್ಟ್ ಮಾಡ್ಕೊಳ್ಳೋಣ. ಏನಿಲ್ಲ, ಮತ್ತೆ ಸ್ಟಾರ್ಟಿಂಗಿಂದ ಬನ್ನಿ ಅಷ್ಟೇನೆ. ನೋಡಿ ಸ್ಟಾರ್ಟ್ ಏನು ಮಾಡಿದ್ವಿ, ಇಲ್ಲಾಂದರೆ ಒಂದು ಕಾಲು ಇಂಚು ಒಳಗಡೆಯಿಂದ ಬಂದರೂ ಆಯಿತು. ಫಸ್ಟ್ ಲಾಕ್ ಮಾಡಿ ಬಂದು ಸ್ಟ್ರೈಟ್ ಲೈನು ನೋಡಿ. ಈಗ ಸ್ಟ್ರೈಟ್ ಲೈನ್ನ ನೀಟಾಗಿ ಇಲ್ಲಿಗೆ ಬರೋ ಥರ ನೋಡ್ಕೊತೀನಿ. ನೋಡಿ ಈ ರೀತಿ ಸ್ಟ್ರೈಟ್ ಲೈನ್ ಬರೋ ಥರ ನೋಡ್ಕೊತೀನಿ.
ಆರ್ಮೋಲ್ ಮಾತ್ರ ಅಷ್ಟೇ ಸೇಮ್ ತಗೊಂಡಿದ್ದೀನಿ ನೋಡಿ, ಯಾವುದೇ ಚೇಂಜಸ್ ಮಾಡಿಲ್ಲ. ಇಲ್ಲೇನು ಕರೆಕ್ಟಾಗಿ ಬೇಕಾಗಿತ್ತು ಅದಿರೋದ್ರಿಂದ ಇಲ್ಲಿ ಮಾತ್ರನೇ, ಇಲ್ಲಿ ಒಂದು ಚೂರು ಏನಾಗಿತ್ತು ಅಂದರೆ ಸ್ವಲ್ಪ ಒಳಗಡೆಗೆ ಹೋದಂಗಾಗಿತ್ತು, ಸ್ಟ್ರೈಟ್ ಲೈನ್ ಬಂದಿರಲಿಲ್ಲ. ಒಂದು ಕಾಲು ಇಂಚು ಒಂದು ಪಾಯಿಂಟ್ ಅಂತ ಒಳಗಡೆಗೆ ತಗೊಂಡು ನಾನೇನು ಮಾಡಿದೆ, ಅದನ್ನು ಕರೆಕ್ಟ್ ಮಾಡಿಕೊಂಡೆ. ಈ ರೀತಿ ಮಾಡ್ಕೊಳ್ಳಿ, ಅವಾಗ ವೇರ್ ಮಾಡಿದಾಗಲೂ ಕರೆಕ್ಟಾಗಿ ಚೆನ್ನಾಗಿ ಕೂರುತ್ತೆ ಇದು ಬಾಡಿ ಪಾರ್ಟು. ಮತ್ತು ಇಲ್ಲಾಂದರೆ ಇಲ್ಲೆಲ್ಲ ಒಂದು ಸ್ವಲ್ಪ ಲೂಸಿಂಗ್ ಆಗೋದು ಆ ಥರ ಆಗುತ್ತೆ. ಇಲ್ಲಿ ಕರೆಕ್ಟಾಗಿದೆ ನೋಡ್ತಾ ಇರ್ಬೋದು. ಈಗ ತೋರಿಸ್ತೀನಿ ನಾನು ಓಪನ್ ಮಾಡಿ. ನಾವೀಗ ಚೆಸ್ಟು ಮತ್ತು ತೋಳು ಅದೆಲ್ಲ ಆರ್ಮೋಲು ಎಲ್ಲ ಏನನ್ನು ಕೂಡ ನಾವು ಅಳತೆ ಮಾಡೋ ಅಷ್ಟಿಲ್ಲ, ಯಾಕಂದರೆ ಕರೆಕ್ಟಾಗಿ ನಾವು ತಗೊಂಡವಾಗಿ ನೋಡಿದ್ದೀವಲ್ವ. ನೋಡಿ ಈ ರೀತಿ ತೋಳನ್ನು ನೋಡಿ ಇಲ್ಲಿ ಎಮ್ಮಿಂಗ್ ಮಾಡಿದ್ದೀನಿ, ಎಮ್ಮಿಂಗ್ ಮಾಡಿ ಎಮ್ಮಿಂಗ್ ಮಾಡಿಬಿಟ್ಟಿದ್ದೀನಿ ಒಳಗಡೆಗೆ ಒಂದು ಲೇಯರ್ ತಗೊಂಡು ಎಮ್ಮಿಂಗ್ ಮಾಡಿದ್ದೀನಿ. ಇಲ್ಲಾಂದರೆ ಕಾಣಿಸ್ತಾ ಇರುತ್ತೆ. ಇದೊಂದು ಚೂರು ಪ್ರೆಸ್ಸಿಂಗ್ ಮಾಡಿದ್ರೆ ಆವಾಗ ಇನ್ನೂ ಚೆನ್ನಾಗಿ ನಾವೇನು ಎಮ್ಮಿಂಗ್ ಮಾಡಿದ್ದೀವಿ ಅದು ಕರೆಕ್ಟಾಗಿ ಕೂರುತ್ತೆ. ನೋಡಿ ಈ ರೀತಿ ಫೈನಲ್ ಫಿನಿಶಿಂಗ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬ್ಲೌಸ್ ಅನ್ನೋದು ಬರುತ್ತೆ. ಇದು ನೆಟ್ಟಲ್ವಾ ಒಂಥರ ಇದಾಗ್ತೈತೆ ನೋಡಿ, ಈ ರೀತಿ ಕಾಣಿಸುತ್ತೆ. ನೋಡಿ ನೀಟಾಗಿ ಬರುತ್ತೆ. ಈ ಥರ ಇದನ್ನು ಕುಟ್ಕೊಳ್ಳಿ. ನೋಡಿ ಚೆಸ್ಟು ಅದೆಷ್ಟಿತ್ತೋ ಅಷ್ಟೇ ಕರೆಕ್ಟಾಗಿ ಇದಿದೆ. ಇನ್ನೊಂದು ಸೈಡ್ದು ಕೂಡ ನಾನು ನೀಟಾಗಿ ಸ್ಟಿಚ್ ಮಾಡಿ ಅದನ್ನು ಅಷ್ಟೇ ಸೇಮ್ ಏನಿಲ್ಲ, ಸೆಂಟರ್ ಕರೆಕ್ಟಾಗಿ ಇಟ್ಕೊಳ್ಳಿ. ಇದು ಹಿಂಗಿಟ್ಕೊಂಡು ಸೇಮ್ ಇದು ಎಷ್ಟಿದೆಯೋ ಅಷ್ಟನ್ನೇ ನೀಟಾಗಿ ನೋಡಿಕೊಂಡು ನೀವೇನು ಮಾಡಬೇಕಾಗತ್ತೆ, ಸ್ಟಿಚ್ಚನ್ನು ಹಾಕ್ಕೊಂಡ್ರೆ ಆಯಿತು. ಇದೊಂದು ಸ್ವಲ್ಪ ಜಾಸ್ತಿ ಐತೆ ಈ ಪಾರ್ಟು, ತೊಂದರೆ ಇಲ್ಲ. ನೀಟಾಗಿ ಇಲ್ಲಿ ಇಟ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇಟ್ಕೊಳ್ಳಿ, ಇಟ್ಕೊಂಡು ಹಿಂಗೆ ಈಗ ಏನೈತೋ ಹಂಗೆ ಸ್ಟಿಚ್ ಹಾಕ್ಕೊಂಬರ್ತೀನಿ ನಾನು. ಇಷ್ಟು ಬಂದಮೇಲೆ ಸ್ಟಾಪ್ ಮಾಡೋಣ. ಮತ್ತು ಆರ್ಮೋಲ್ ಎಷ್ಟಿದೆಯೋ ಅದನ್ನು ಕರೆಕ್ಟಾಗಿ ನೋಡ್ಕೊಂಡು ಈ ಈ ಪಾರ್ಟ್ ಜಾಸ್ತಿ ಇದೆ ನೋಡ್ತಾ ಇರ್ಬೋದು, ತೊಂದರೆ ಇಲ್ಲ.
ಆದರೆ ಇಲ್ಲಿ ಶೋಲ್ಡರ್ ಸ್ಟಿಚ್ ಹತ್ರ ಕರೆಕ್ಟಾಗಿರಬೇಕು. ಅಳತೆ ಬ್ಲೌಸ್ ಇಟ್ಕೊಳ್ಳೋಣ ಫಸ್ಟು. ಇದು ರಿಂಗ್ ಕಡೆದನ್ನೇ ತಗೊತಾ ಇದ್ದೀನಿ. ರಿಂಗ್ ಕಡೆದು ರಿಂಗ್ ಕಡೆನೇ ತೆಗೆದುಕೊಳ್ಳಿ. ಫಸ್ಟ್ ಒಂದು ಸಲ ಏನು ಈ ರಿಂಗ್ ಪಾರ್ಟ್ ಇದೆಯೋ ಇದನ್ನು ಅಳತೆ ಮಾಡಿ ನೋಡಿ. ನೋಡಿ, ಜಾಸ್ತಿ ಇದೆ ಇದು, ನಾನು ಹೇಳಿದ್ನಲ್ವ ಜಾಸ್ತಿ ಇದೆ ಈ ಬಟ್ಟೆ ಅಂತ. ರಿಂಗ್ ಕಡೆಯಿಂದ ಕರೆಕ್ಟಾಗಿ ಅಷ್ಟೇ ತೊಗೊಬೇಕಾಗತ್ತೆ. ಎಷ್ಟಿದೆಯೋ ಅಷ್ಟು ನೋಡೋಣ. ಕರೆಕ್ಟಾಗಿ ಸ್ಟಿಚ್ ಎಲ್ಲಿದೆಯೋ ನೋಡಿ, ಇಲ್ಲಿ ಕರೆಕ್ಟಾಗಿ ಮಾರ್ಕ್ ಮಾಡ್ತಾ ಇದ್ದೀನಿ ನಾನು. ಆರ್ಮೋಲ್ ನೋ ನೋಡಿಲ್ಲ ನಾವು, ಆರ್ಮೋಲನ್ನು ನೋಡಿಲ್ಲ. ಈಗ ಆರ್ಮೋಲನ್ನು ನೋಡೋಣ. ನೋಡಿ, ಅಷ್ಟೇ ಕರೆಕ್ಟಾಗಿರುತ್ತೆ. ಒಂದು ಚೂರು ಕೂಡ ಏನು ಮಿಸ್ಟೇಕ್ ಆಗಿರಲ್ಲ. ನಾವು ಯಾವುದಾದ್ರೂ ಒಂದು ಅಳತೆ ತಗೊಂಡ್ರೂ ಸಾಕು, ನೀವು ಕರೆಕ್ಟಾಗಿ ಬರುತ್ತೆ. ಇದು ಬಂದು ಇಲ್ಲಿಗೆ ಸ್ಟಿಚ್ ಬೇಕು. ನೀವು ಈ ಥರ ಮಾಡಿದಾಗ ಅಕಸ್ಮಾತು ಏನಾದರೂ ಸ್ಟ್ರೈಟ್ ಲೈನ್ ಬಂದಿಲ್ಲ ಅಂದಾಗ ಏನು ಮಾಡಬೇಕಾಗತ್ತೆ, ಈಗ ನಾನು ತೋರಿಸ್ತೀನಿ. ಈಗ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಗೆದುಬಿಡೋಣ. ಈಗ ಒಂದು ಸಲ ನಾವೇನು ಮಾಡಬೇಕಾಗತ್ತೆ, ನಾನು ಇಲ್ಲಿ ಒಂದೇ ಸ್ಟಿಚ್ ಹಾಕಿದ್ದೀನಿ, ಇಲ್ಲಿ ಎರಡು ಸ್ಟಿಚ್ ಹಾಕಿಲ್ಲ. ಮತ್ತು ಇಲ್ಲಿ ಪರ್ಫೆಕ್ಟಾಗಿದೆ, ಇಲ್ಲಿ ತೋಳಿನ ಮುಂಭಾಗ ಕರೆಕ್ಟಾಗಿದೆ. ಇಲ್ಲೂ ಒಂದು ಚೂರು ನಾವೇನು ಮಾಡಬೇಕಾಗತ್ತೆ, ಒಳಗಡೆಗೆ ತೊಗೊಬೇಕಾಗತ್ತೆ. ಇಲ್ಲಿ ಒಂದು ಪಾಯಿಂಟ್, ತುಂಬ ಅಲ್ಲ, ಒಂದು ಪಾಯಿಂಟು ಇದು ಮಾತ್ರ ಪರ್ಫೆಕ್ಟಾಗಿ ನಾನು ಇಲ್ಲಿಗೆ ಮಾರ್ಕಿಗೆ ಹಾಕಿದ್ದೀನಿ. ಈಗ ಒಂದು ಸಲ ಚೆಕ್ ಮಾಡೋಣ, ಬ್ಲೌಸ್ ಫುಲ್ಲು ಚೆಕ್ ಮಾಡೋಣ. ಸ್ವಲ್ಪ ಲೂಸಿಂಗ್ ಏನಾದರೂ ಬಂತು ಅಂದರೆ ಆವಾಗ ನಮಗೇನಾಗುತ್ತೆ, ಒಳಗಡೆಗೆ ಹಾಕೋದಕ್ಕೆ ಚಾನ್ಸ್ ಇರುತ್ತೆ. ನೋಡಿ, ಇದು ನಾವೇನು ಹಾಕ್ಕೊಂಡಿದ್ದೀವಿ ಇದು ಕರೆಕ್ಟಾಗಿ ಬಂದಿದೆ. ನಮ್ಮ ಉಕ್ಸ್ ಪಟ್ಟಿದ್ದು ಈ ಸ್ಟಿಚ್ಚು ಈ ಸ್ಟಿಚ್ಚು ಎರಡು ಕರೆಕ್ಟಾಗಿ ಒಂದೇ ಹತ್ರ ಇದೆ, ನೋಡ್ತಾ ಇರ್ಬೋದು.
ಕೆಲವೊಂದು ಸಲ ಏನಾಗುತ್ತೆ ಅಂದರೆ ನೋಡಿ, ಇದು ಕರೆಕ್ಟಾಗಿ ಬಂದಿದೆ, ಒಂದು ಚೂರು ಮಾತ್ರ ಇಲ್ಲಿ ಒಂದು ಚೂರು ಜಾಸ್ತಿ ಆಗಿದೆ, ಒಂದು ಪಾಯಿಂಟ್ ಒಂದು ಪಾಯಿಂಟು ಜಾಸ್ತಿ ಆಗಿದೆ. ನೋಡೋಣ ಬ್ಲೌಸು ಜಾಸ್ತಿ ದೊಡ್ಡ ಇದೆಯಾ ಕಡಿಮೆ ಇದೆಯಾ ನೋಡಿ. ಈಗ ಇಲ್ಲಿ ಇದು ಸ್ವಲ್ಪ ಜಾಸ್ತಿ ಐತೆ, ಇಷ್ಟು ಜಾಸ್ತಿ ಐತೆ. ಈಗ ನಮಗೇನು ಗೊತ್ತಾ, ಅಷ್ಟೊಂದು ಬ್ಲೌಸನ್ನು ನಾವೀಗ ಸರಿ ಮಾಡಬೇಕಲ್ವ. ಈಗ ನೋಡಿ ತೋರಿಸ್ತೀನಿ, ಸ್ಟ್ರೈಟ್ ಲೈನ್ ಈಗ ಬರುತ್ತೆ ನೀಟಾಗಿ. ನಮ್ದು ಏನು ಎಕ್ಸ್ಟ್ರಾ ಆಗಿರುತ್ತೋ ಅದನ್ನು ನೀಟಾಗಿ ನೋಡಿ ಈಗ ಬಂತು ನೋಡಿ. ನಮ್ದೇನು ಬೇಕಾಗಿತ್ತು ಬ್ಲೌಸ್ಗೆ ಪರ್ಫೆಕ್ಟಾಗಿ ಸಿಕ್ತು ನನಗೆ. ಈ ಥರ ಮಾಡ್ಕೊಳ್ಳಿ, ಆವಾಗ ನಮ್ಮ ಬ್ಲೌಸ್ ಏನಿದೆ ನೋಡಿ ಈಗ ಸ್ಟ್ರೈಟ್ ಲೈನ್ ಬಂತು, ಎಲ್ಲೂ ಕೂಡ ಇದಾಗಿಲ್ಲ. ಈಗ ಎಕ್ಸ್ಟ್ರಾ ಇರೋದನ್ನು ನಾನು ಕಟ್ ಮಾಡಿ ತೆಗೆದುಬಿಡ್ತೀನಿ ಫ್ರೆಂಡ್ಸ್. ನೋಡಿ ನಮ್ಮ ಬ್ಲೌಸ್ ಈಗ ಕರೆಕ್ಟಾಗಿ ಬಂತು. ಸಲ ಚೆಕ್ ಮಾಡಿ, ತೊಂದರೆ ಇಲ್ಲ, ಒಂದೇ ಸಲ ನೀವು ಇದು ಮಾಡಬೇಕು ಅಂತ ಏನಿಲ್ಲ. ಈಗ ನಾನು ಏನು ಈಗ ಹಾಕ್ಕೊಂಡಿದ್ದೀನಿ ಸ್ಟಿಚ್ಚು, ಅದರ ಮಧ್ಯೆ ಹಾಕ್ತೀನಿ ನಾನೀಗ. ನೋಡಿ ಇಲ್ಲೇನು ಎರಡು ಹಾಕಿ ದೊಡ್ಡದಾಗಿ ಸ್ಟಿಚ್ ಹಾಕಿದ್ದೀನಿ, ಇವೆರಡರ ಮಧ್ಯದಲ್ಲಿ ನಮಗೇನು ಎಕ್ಸ್ಟ್ರಾ ಇತ್ತು ಅಲ್ಲಿಗೆ ಸ್ಟಿಚ್ ಹಾಕ್ಕೊಂಡೆ. ಸ್ಟ್ರೈಟ್ ಸ್ಟಿಚ್ಚು ನೋಡಿ, ನೀಟಾಗಿ ಸ್ಟಿಚ್ಚು ಹಿಂಗೆ ಸ್ಟ್ರೈಟ್ ಬಂತು, ನನಗೆ ಸಿಕ್ತು. ಈಗ ಅದ್ರ ಮಧ್ಯಕ್ಕೆ ನಾವು ಮೂರು ಸ್ಟಿಚ್ ಹಾಕ್ಬೇಕಲ್ಲ, ಈಗ ಹಿಂಗೆ ಸ್ಟಿಚ್ ಹಾಕ್ತಾ ಇದ್ದೀನಿ. ಈಗ ಅಳತೆ ಮಾಡೋಣ ಒಂದ್ಸಲ, ಏನು ಬ್ಲೌಸ್ ಇತ್ತು ಈಗ ಒಂದ್ಸಲ ಅಳತೆ ಮಾಡೋಣ. ನೋಡಿ ಕರೆಕ್ಟಾಗಿ ಹಿಡ್ಕೊಂಬರ್ತಾ ಇದ್ದೀನಿ. ನೋಡಿ ಎಲ್ಲೂ ಒಂದು ಚೂರು ಕೂಡ ನಾನೇನು ಕರೆಕ್ಟಾಗಿ ಸ್ಟಿಚ್ ಹಾಕಿದ್ದೀನಿ. ಇದು ನಾನೀಗ ಏನು ಹೊಲ್ದಿದ್ದೀನಿ ಅದೊಂದು ಚೂರು ಮುಂದಕ್ಕೆ ಹೋಗಿದೆ, ಒಂದು ಒಂದು ಸ್ವಲ್ಪ ಮುಂದಕ್ಕೆ ಹೋಗಿದೆ, ತೊಂದರೆ ಇಲ್ಲ. ನೋಡಿ ಸ್ವಲ್ಪ ಅಷ್ಟೇ, ಕರೆಕ್ಟಾಗಿ ಎಲ್ಲೂ ಒಂದು ಚೂರು ಕೂಡ ಜಾಸ್ತಿ ಕಡಿಮೆ ಏನೂ ಇಲ್ಲ. ನಮ್ಮ ಅಳತೆ ಬ್ಲೌಸ್ ಏನಿದೆ ಅಷ್ಟಕ್ಕೆ ಕರೆಕ್ಟಾಗೇ ಬಂತು.
ನೋಡಿ, ಒಂದು ಪಾಯಿಂಟ್ ಐತೆ, ನಾನು ಇಲ್ಲೊಂದು ಉಕ್ಸ್ ಹಾಕ್ಬಿಡ್ತೀನಿ, ಸರಿ ಹೋಗುತ್ತೆ. ನೋಡಿ, ಈ ರೀತಿ ಸರಿ ಮಾಡ್ಕೊಳ್ಳಿ. ಸ್ಟ್ರೈಟ್ ಲೈನ್ ಬರಲಿಲ್ಲ ಅಂತ ಗಾಬರಿ ಆಗೋಕ್ಕೆಲ್ಲ ಹೋಗಬೇಡಿ. ಕೆಲವೊಂದು ಸಲ ನಮ್ಮ ಅಳತೆ ಏನಿರುತ್ತೆ ಕರೆಕ್ಟಾಗಿ ಬಂದಿಲ್ಲ ಅಂದರೆ ಇನ್ನೊಂದು ಸಲ ಚೆಕ್ ಮಾಡಿ, ಆಮೇಲೆ ಸರಿ ಬರುತ್ತೆ ಅದು. ಸ್ಟ್ರೈಟ್ ಲೈನ್ ಬರಲೇಬೇಕು. ಕೆಲವೊಂದು ಸಲ ಮಾತ್ರ ಸ್ಟ್ರೈಟ್ ಲೈನ್ ಬರಲ್ಲ, ಇಲ್ಲ ಆಲ್ಮೋಸ್ಟ್ ಎಲ್ಲ ಸರ್ತಿನೂ ಕೂಡ ಸ್ಟ್ರೈಟ್ ಲೈನ್ ಬಂದೇ ಬರುತ್ತೆ. ನೋಡಿ, ಸ್ಟ್ರೈಟ್ ಲೈನ್ ಬರಲೇಬೇಕು, ಬಂದೇ ಬರುತ್ತೆ. ನಾನು ಫಸ್ಟ್ ಹಾಕೊಂಡಿದ್ದಿದ್ದು ಇಲ್ಲಿಗೆ, ಇದು ನೋಡಿ ಹಿಂಗೆ ಬಂದಿತ್ತು. ಆಮೇಲೆ ಅಳತೆ ಮಾಡಿ ನೋಡಿದಾಗ ಸ್ಟ್ರೈಟ್ ಲೈನು ಬಂತು. ಇದು ಅಷ್ಟೇನೆ. ಇದು ನಾನು ಫಸ್ಟೇ ನನಗೆ ಸ್ಟ್ರೈಟ್ ಲೈನ್ ಸಿಕ್ತು, ನಾನು ಹಾಕ್ಕೊಂಬಿಟ್ಟೆ. ಎರಡನೇ ಸಲ ಹಾಕ್ಬೇಕಾದ್ರೆ ನನಗಷ್ಟು ಸ್ಟ್ರೈಟ್ ಲೈನ್ ಸಿಗಲಿಲ್ಲ. ಅಳತೆ ಮಾಡಿದ್ಮೇಲೆ ನಾನು ಅದಕ್ಕೆ ಎರಡನೇ ಸಲ ಹಾಕ್ಬೇಕಾದ್ರೆ ನೋಡಿ ಇದು ಕರೆಕ್ಟಾಗಿ ಸ್ಟ್ರೈಟ್ ಲೈನು ಬಂದೈತೆ. ಈ ರೀತಿ ಹಾಕಿ, ಇಲ್ಲ ಅಂದರೆ ನಮ್ಮದು ಬ್ಲೌಸ್ ಅನ್ನೋದು ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಫೈನಲ್ ಫಿನಿಶಿಂಗ್ ಮಾಡೋದು ನೆಟ್ ಸ್ಲೀವ್ ಕೊಟ್ಟಾಗ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ, ಮತ್ತು ಇದು ತುಂಬ ಡೀಪ್ ಎಲ್ಲ ಇಟ್ಟಿದ್ದೀನಿ, ಡೀಪು ಬ್ರಾಡು ಕೊಟ್ಟಿದ್ದೀನಿ. ಇದಕ್ಕೆ ಡೋರಿ ಇಡಲೇಬೇಕು ಫ್ರೆಂಡ್ಸ್, ತುಂಬ ಬ್ರಾಡ್ ಇಟ್ಕೊಂಡು ಇಟ್ಕೊಂಡಿದ್ದಾರೆ ನೋಡಿ. ಡೀಪು ಬ್ರಾಡು ಇದೆ ಇದು ಬ್ಲೌಸು, ತೋರಿಸ್ತೀನಿ ನೋಡಿ. ಇಷ್ಟಾಗ್ಲ ಬಂದಿದೆ, ಇಷ್ಟಾಗ್ಲ ನೋಡಿ ಇಷ್ಟಿದೆ. ಬ್ರಾಡು ಡೀಪು ಇದೆ, ಎರಡನ್ನೂ ಕೂಡ ಕೊಟ್ಟಿದ್ದೀನಿ. ಇದು ಫೈನಲ್ ಹಾಕಿದಾಗ ಇವ್ರು ಹಾಕ್ಕೊತಾರೆ, ಇಲ್ಲೇ ಹಾಕೊಂಡು ನೋಡಿದಾಗ ನಾನು ಅದ್ರದ್ದು ಫೋಟೋ ಬೇಕಾದರೆ ನಾನು ನಿಮಗೆ ಹಾಕ್ತೀನಿ. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಫೈನಲ್ ಫಿನಿಶಿಂಗ್ ಮಾಡೋದು ಅಂತ. ಇದು ನೋಡ್ತಾ ಇರ್ಬೋದು, ಫ್ರಂಟಲ್ಲೂ ಕೂಡ ಯಾವುದೇ ಗ್ಯಾಪ್ ಅನ್ನೋದು ಬಂದಿಲ್ಲ. ದಯವಿಟ್ಟು ಆದಷ್ಟು ಗ್ಯಾಪ್ ಎಲ್ಲ ಬರದೇ ಇರೋ ಥರ ನೋಡ್ಕೊಳ್ಳಿ, ಗ್ಯಾಪ್ ಎಲ್ಲ ಬರೋಕ್ಕೆ ಬಿಡಬೇಡಿ ನೋಡಿ. ಮತ್ತು ಇವ್ರಿಗೆ ಫ್ರಂಟಲ್ಲಿ ಚೆಸ್ಟ್ ದಪ್ಪ ಇರೋದ್ರಿಂದ ಇದು ಹೆಂಗೆ ಅಂದರೆ ಕರೆಕ್ಟಾಗಿ ಇನ್ನು ಐರನ್ ಮಾಡಬೇಕು. ಫ ನೀವು ಅನ್ಕೊಬೋದು ವಿ ಥರ ಬಂದೈತೆ ಅಂತ, ವಿ ಥರ ಅಂತ ಕೊಟ್ಟಿಲ್ಲ, ಯು ಥರನೇ ಕೊಟ್ಟಿರೋದು. ಅದು ಹಂಗೆ ಕೂಡ್ತಾ ಇತ್ತು ಅಷ್ಟೇನೆ. ಐರನ್ ಎಲ್ಲ ಮಾಡಬೇಕು ನಾನಿನ್ನು. ಐರನ್ ಮಾಡಿದ್ಮೇಲೆ ಸರಿಯಾಗಿ ಬರುತ್ತೆ ನೋಡಿ. ಯು ಥರನೇ ಕೊಟ್ಟಿರೋದು, ವಿ ಥರ ಕೊಟ್ಟಿಲ್ಲ. ನೋಡಿದ್ರಲ್ವ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.